Agenda eighteen news eighteen ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಹದಿನೆಂಟನೇ ಲೋಕಸಭೆ ಚುನಾವಣೆ ದೇಶಾದ್ಯಂತ ನಡೀತಾ ಇದೆ. ರಾಜಕೀಯ ಪಕ್ಷಗಳು ತಮ್ಮದೇ ಆದಂತಹ ಅಜೆಂಡಾವನ್ನ ಜನರ ಮುಂದೆ ಇಡ್ತಾ ಇದ್ದಾರೆ. ಜನರಲ್ಲೂ ಕೂಡ ಬಹಳಷ್ಟು ನಿರೀಕ್ಷೆಗಳು ಇದ್ದೇ ಇರುವಂತದ್ದು. ದೇಶವನ್ನ ನಿರ್ಮಿಸುವಂತಹ, ದೇಶಕ್ಕೆ ಒಂದು ಒಳ್ಳೆಯ ಆಡಳಿತವನ್ನ ಕೊಡುವಂತಹ ಸರ್ಕಾರ ಈ ಬಾರಿಯೂ ಕೂಡ ರಚನೆ ಆಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನ ಇಟ್ಟುಕೊಂಡು ಸಹಜವಾಗಿಯೇ ಜನ ತಮ್ಮ ಮತವನ್ನ ಚಲಾಯಿಸ್ತಾ ಇರ್ತಾರೆ. ಹಾಗಾಗಿ ದೇಶದಲ್ಲಿ ಯಾವ ಸ್ವರೂಪದ ಚುನಾವಣೆ ನಡೀತಾ ಇದೆ ಅನ್ನುವಂತಹ ತಿಳ್ಕೊಳ್ಳುವಂತಹ ಪ್ರಯತ್ನದ ಭಾಗವೇ ಈ Agenda eighteen. ಇವತ್ತು ನಮ್ಮ Agenda eighteen ಅಲ್ಲಿ ನಾವು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಬೆಳಗಾವಿ ಇದು ಕಿತ್ತೂರು ರಾಣಿ ಚೆನ್ನಮ್ಮನ ನಾಡು, ಇದು ಸಂಗೊಳ್ಳಿ ರಾಯಣ್ಣನ ನೆಲೆಬೀಡು. ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಜಿದ್ದಾಜಿದ್ದಿನ ಚುನಾವಣೆ ಇದುವರೆಗೂ ಕೂಡ ನಡೀತಾ ಬಂದಿದೆ. ಎರಡ್ ಸಾವಿರದ ನಾಲ್ಕರಿಂದ ಸತತವಾಗಿ ಭಾರತೀಯ ಜನತಾ ಪಕ್ಷ ಇಲ್ಲಿ ಜಯಭೇರಿ ಬಾರಿಸಿರುವಂತದ್ದು ಕೂಡ ಬಹಳ ಮುಖ್ಯವಾದಂತ ಸಂಗತಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೇ ಇರುತ್ತಾ, ಬದಲಾಗುತ್ತಾ, ಯಾವ ಸ್ವರೂಪದಲ್ಲಿದೆ ಈ ಬಾರಿಯ ಬೆಳಗಾವಿಯ ಲೋಕಸಭಾ ಚುನಾವಣೆ ಅನ್ನೋದನ್ನ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀನಿ. ನನ್ನ ಜೊತೆಗೆ ಇಬ್ಬರು ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ರಾಜ್ಯಸಭಾ ಸದಸ್ಯರಾಗಿರುವ ಈರಣ್ಣ ಕಡಾಡಿಯವರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೇನೆ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಚನ್ನರಾಜ್ ಹಟ್ಟಿಹೊಳಿ ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದಿಂದ ಅಖಾಡದಲ್ಲಿರುವಂತಹ ಅಭ್ಯರ್ಥಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್. ಇದೇ ಮೊದಲ ಬಾರಿಗೆ ಅವರು ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಮೂಲಕ. ಹಾಗೇನೆ ಈ ಕ್ಷೇತ್ರದಲ್ಲಿ ಹೊಸದಾಗಿ ಮೊದಲ ಬಾರಿಯ ಚುನಾವಣೆಯನ್ನು ಎದುರಿಸೋದಕ್ಕೆ ರೆಡಿ ಆಗಿರುವಂತವರು ಮೃಣಾಲ್ ಹೆಬ್ಬಾಳ್ಕರ್. ಇವರಿಬ್ಬರ ನಡುವಿನ ಜಿದ್ದಾಜಿದ್ದಿಯಲ್ಲಿ ಗೆಲುವು ಯಾರ ಕಡೆಗೆ ಅನ್ನುವಂತಹ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಚರ್ಚೆಯನ್ನು ನಾವೀಗ ಆರಂಭಿಸೋಣ. ನಾನು ಮಾತನ್ನ ಆರಂಭಿಸ್ತೇನೆ ಈರಣ್ಣ ಕಡಾಡಿಯವರ ಮೂಲಕ. ಈರಣ್ಣ ಕಡಾಡಿಯವರೇ, ಸತತವಾಗಿ ಭಾರತೀಯ ಜನತಾ ಪಕ್ಷ ಇಲ್ಲಿ ಗೆದ್ಕೊಂಡು ಬಂದಿದೆ. ಬೆಳಗಾವಿಗೆ ಏನು ಮಾಡಿದ್ದೀರಿ? ಯಾವ ಕಾರಣಕ್ಕಾಗಿ ಬೆಳಗಾವಿಯ ಜನ ಈ ಬಾರಿಯೂ ಕೂಡ ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸ್ತಾರೆ ಅನ್ನುವಂಥ ವಿಶ್ವಾಸ ನಿಮ್ಮಲ್ಲಿದೆ?
ನಾವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಭಾಗದ ರೈತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಬಾಬಾಗೌಡ ಪಾಟೀಲರು ಏನು ಮೊದಲ ಬಾರಿಗೆ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದರು, ಅವತ್ತಿನಿಂದ ಈ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಗಂಡು ಮೆಟ್ಟಿನ ನೆಲ. ಅದಾದಮೇಲೆ ಎರಡು ಬಾರಿ ನಾಲ್ಕು ಬಾರಿ ರೈಲ್ವೆ ಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಸುರೇಶ್ ಅಂಗಡಿಯವರು ಕೂಡ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದರು. ಅಕಾಲಿಕ ಮೃತ್ಯು ಆದ ನಂತರ ಅವರ ಶ್ರೀಮತಿ ಮಂಗಳಾ ಅಂಗಡಿಯವರು ಕೂಡ ಈ ಕ್ಷೇತ್ರವನ್ನು ಪ್ರತಿನಿಧಿ ಮಾಡಿದ್ದಾರೆ. ಹೀಗಾಗಿ ಆರು ಬಾರಿ ಈ ಕ್ಷೇತ್ರವನ್ನು ನಾವು ಸತತವಾಗಿ ಗೆಲ್ತಾ ಬರ್ತಾ ಇದ್ದೀವಿ.
ಸನ್ಮಾನ್ಯ ವಿಶ್ವಮಾನ್ಯ ನಾಯಕ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಈ ಜಿಲ್ಲೆಗೂ ಕೂಡ ಭಾಳ ದೊಡ್ಡ ಪ್ರಮಾಣದ ಕಾರ್ಯವನ್ನು ನಾವೇನು ಮಾಡಿದ್ದೀವಿ, ಆ ಕಾರ್ಯಗಳ ಆಧಾರದ ಮೇಲೆ ನಾವು ಜನರ ಬಳಿಗೆ ಹೋಗ್ತಾ ಇದ್ದೀವಿ. ಈಗಾಗಲೇ ನಾನು ಹೇ ಹೇಳಬೇಕಂತಂದರೆ ಒಂದು ರೈಲ್ವೆ ಒಂದು ಸಂಪರ್ಕ ಕ್ರಾಂತಿಯಾಗಿ ಇವತ್ತು ಬೆಂಗಳೂರಿನಿಂದ ಡಬಲ್ ಟ್ರ್ಯಾಕ್ ಟ್ರೈನ್ಗಳನ್ನು ನಾವು ಅಂದರೆ ಡಬಲ್ ಟ್ರ್ಯಾಕ್ ಮಾರ್ಗವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಅದಲ್ಲದೆ ಎಲೆಕ್ಟ್ರಿಫಿಕೇಷನ್ ಒಂದು ವಿದ್ಯುತ್ ಚಾಲಿತ ರೈಲುಗಳನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಅದಲ್ಲದೆ ಅನೇಕ ಪ್ಯಾಸೆಂಜರ್ ಟ್ರೈನ್ಗಳಿರ್ಬೋದು, ಎಕ್ಸ್ಪ್ರೆ ಎಕ್ಸ್ಪ್ರೆಸ್ ಟ್ರೈನ್ಗಳಿರ್ಬೋದು, ಟ್ರೈನ್ಗಳನ್ನು ಕೂಡ ಕೊಡುವಂಥದ್ದು ಮಾಡಿದ್ದೀವಿ. ಅದಲ್ಲದೆ ನಮ್ಮ ಹುಬ್ಬಳ್ಳಿಯಿಂದ ಮಿರಜ್ವರೆಗೆ ನಮ್ಮ ಜಿಲ್ಲೆ ಏನು ಬರ್ತದೆ, ಆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಲ ರೈಲು ನಿಲ್ದಾಣಗಳನ್ನು ಅಪ್ಗ್ರೇಡ್ ಮಾಡುವಂಥದ್ದನ್ನು ಕೂಡ ನಾವು ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀವಿ. ತಾವೆಲ್ಲ ನೋಡ್ಬೋದು, ಬೆಳಗಾವಿಯ ರೈಲ್ವೆ ನಿಲ್ದಾಣ ಇವತ್ತು ವಿಮಾನ ನಿಲ್ದಾಣದ ಮಾದರಿಯಲ್ಲಿ ಇವತ್ತು ಅದನ್ನು ನಾವು ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಅದರ ಜೊತೆಗೆ ವಿಮಾನ ನಿಲ್ದಾಣ ಕೂಡ, ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಇತ್ತೀಚೆಗೆ ಮುನ್ನೂರ ಐವತ್ತೇಳು ಕೋಟಿ ರೂಪಾಯಿಗಳನ್ನು ಕೊಡೋದ್ರ ಮುಖಾಂತರ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಲಿಕ್ಕೆ ಏನೇನು ಯೋಗ್ಯತೆ ಬೇಕೋ ಅದೆಲ್ಲ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಸುಮಾರು ನೂರು ಬೆಡ್ಡಿನ ಇ ಎಸ್ ಐ ಸಿ ಆಸ್ಪತ್ರೆಯನ್ನು ನಾವು ಮಂಜೂರು ಮಾಡಿದ್ದೀವಿ. ಈ ರೀತಿ ಜನರ ಬೇಕು ಬೇಡಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಹಲವಾರು ಕಾಮಗಾರಿಗಳನ್ನು ನಾವು ಮಾಡ್ತಾ ಈಗ ಧಾರವಾಡದಿಂದ ಬೆಳಗಾವಿಗೆ ನೇರು ರೈಲ ಮಾಡಲಿಕ್ಕೆ ಆ ಟ್ರ್ಯಾಕ್, ಹೊಸ ಟ್ರ್ಯಾಕ್ಗಳನ್ನು ಕೂಡ ಹಾಕಲಿಕ್ಕೆ ನಾವು ಒಂಬೈನೂರ ಇಪ್ಪತ್ತೇಳು ಕೋಟಿ ರೂಪಾಯಿದ ಅನುದಾನವನ್ನು ಕೇಂದ್ರ ಸರ್ಕಾರದಿಂದ ನಾವು ತೊಗೊಂಬಂದಿದ್ದೀವಿ. ಆ ಕಾರ್ಯ ಭೂಮಿ ವಶಪಡಿಸ್ಕೊಳ್ಳೋಕ್ಕಂಥ ಕೆಲಸ ಕೂಡ ಇವತ್ತು ಪ್ರಾರಂಭ ಆಗಿದೆ.
ಓಕೆ ಕಡಾಡಿಯವರು, ಮತ್ತೆ ಮಾತಾಡ್ತೀನಿ, ಬಹಳಷ್ಟು ವಿಚಾರಗಳನ್ನು ನಿಮ್ಮ ಹತ್ರ ತಿಳ್ಕೊಳ್ತೀನಿ. ಚನ್ನರಾಜ ಹಟ್ಟಿಹೊಳಿ ಅವರೇ, ಯಾಕೆ ಬದಲಾವಣೆ ಆಗಬೇಕಾಗಿದೆ? ಯಾವ ಕಾರಣಕ್ಕಾಗಿ ಕಾಂಗ್ರೆಸ್ ಅನ್ನ ಇಲ್ಲಿ ಮತ್ತೆ ಜನ ಚುನಾಯಿಸಬೇಕಾದಂತಹ ಅವಶ್ಯಕತೆ ಇದೆ ಅಂತೇಳಿ ತಾವು ಹೇಳ್ತೀರಿ?
ನಮಸ್ಕಾರ. ಇದು ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಚುನಾವಣೆ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಬರಬೇಕು. ಇದು ಜನಸಾಮಾನ್ಯರ ಕೂಗು. ಕೊರೋನಾ ನಂತರ ಮತ್ತು ಕೊರೋನಾ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಆದಂಥ ಕಷ್ಟಗಳು, ತೊಂದರೆಗಳು, ಬೀದಿ ವ್ಯಾಪಾರಿಗಳಿಗೆ ಆದಂಥ ತೊಂದರೆಗಳು, ವ್ಯಾಪಾರಸ್ಥರಿಗೆ, ಬಿಸ್ನೆಸ್ಮನ್ಗಳಿಗೆ ಆದಂಥ ತೊಂದರೆಗಳು, ತದನಂತರ ಕೇಂದ್ರ ಸರ್ಕಾರ ಆ ಜನರ ಕಷ್ಟಗಳಿಗೆ ಸೂಕ್ತವಾಗಿ ಸ್ಪಂದಿಸಲಿಲ್ಲ. ಇನ್ನು ನಮ್ಮ ಬೆಳಗಾವಿ ಜಿಲ್ಲೆಗೆ ಬರೋಣ. ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಇಲ್ಲಿ ಸ್ವಾಭಿಮಾನಿ ಜನ. ಇವತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಬೆಳಗಾವಿ ಜಿಲ್ಲೆಯ ಸುಪುತ್ರ, ಬೆಳಗಾವಿ ತಾಲೂಕಿನ ಮಣ್ಣಿನ ಮಗ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಕೊಟ್ಟಿದ್ದೆವು ನಾವು. ನಮ್ಮ ಬೆಳಗಾವಿ ಜಿಲ್ಲೆ ಇದು ಒಂಥರ ಮಲ್ಟಿಲಿಂಗ್ವಲ್ ಡಿಸ್ಟ್ರಿಕ್ಟ್, ಸಾಂಪ್ರದಾಯಿಕ ತಾಲೂಕಂತ ನಾವು ಕರಿಬೋದು. ಬಹಳಷ್ಟು ಸಂಪ್ರದಾಯಗಳಿದೆ ನಮ್ಮ ತಾಲೂಕಿನಲ್ಲಿ. ನಮ್ಮ ತಾಲೂಕಿನ ಸಮಸ್ಯೆಗಳಿರ್ಬೋದು, ನಮ್ಮ ಜಿಲ್ಲೆಯ ಸಮಸ್ಯೆಗಳಿರ್ಬೋದು, ಸ್ಥಳೀಯ ನಾಯಕರಿಗೆ ಇದನ್ನು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರ ನೀಡಲಿಕ್ಕೆ ಸ್ಥಳೀಯ ನಾಯಕರಿಗೆ ಸಾಧ್ಯ ಆಗುತ್ತೆ. ಇಲ್ಲಿ ಒಂದು ಕಡೆ ಜನ ಮರಾಠಿ ಮಾತಾಡ್ತಾರೆ, ಇನ್ನೊಂದು ಕಡೆ ಕನ್ನಡ ಮಾತಾಡ್ತಾರೆ, ಇನ್ನೊಂದು ಕಡೆ ಹಿಂದಿ ಮಾತಾಡ್ತಾರೆ. ಈ ಎಲ್ಲ ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಬೇಕು ಅಂತಂದರೆ ಸ್ಥಳೀಯ ನಾಯಕತ್ವ ಬೇಕಾಗುತ್ತೆ. ಕೆಲವೊಂದು ಸಂಪ್ರದಾಯಗಳಿದೆ ನಮ್ಮ ಬೆಳಗಾವಿ ತಾಲೂಕಿನಲ್ಲಿ. ಈಗ ವಾರ್ಕರಿ ಸಂಪ್ರದಾಯ ಅಂತ ಬರುತ್ತೆ, ಆ ಸ್ಥಳೀಯ ನಾಯಕರಿಗೆ ಅಷ್ಟೇ ಗೊತ್ತಾಗುತ್ತೆ, ಹೊರಗಡೆಯಿಂದ ಬಂದವ್ರಿಗೆ ಗೊತ್ತಾಗಲ್ಲ. ನಾವು ಶೇತ್ಕರಿ ಸಂಘಟನಾ ಅಂತ ಕರಿತೀವಿ, ಬಯಲ್ಗಾಡಿ ಷರತ್ ಅಂತ ಕರಿತೀವಿ, ಕುಸ್ತಿ ಸಂಘಟನೆಗಳಿದ್ದಾವೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಯಲ್ಲಮ್ಮ ಗುಡ್ಡಕ್ಕೆ ಪ್ರತಿ ವರ್ಷ ಪ್ರತಿಯೊಂದು ಊರುಗಳು ಪ್ರತಿಯೊಂದು ಊರುಗಳು ಮನೆಯಲ್ಲಿ ಒಬ್ಬರನ್ನ ಬಿಟ್ಟು ಪ್ರತಿಯೊಬ್ಬರು ಅಲ್ಲಿ ಯಾತ್ರೆಗೆ ಹೋಗ್ತಾರೆ. ಅದರದ್ದೇ ಒಂದು ಸಂಪ್ರದಾಯ ಇದೆ. ಈ ಎಲ್ಲ ಸಂಪ್ರದಾಯಗಳನ್ನ ಒಳಗೊಂಡು ನಮ್ಮ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಮಾಡ್ಬೇಕು. ನಾವು ಸುಮ್ಮನೆ ಫಂಡ್ ತಂದು ಅಭಿವೃದ್ಧಿ ಮಾಡಲಿಕ್ಕಾಗಲ್ಲ. ಜನರ ಕೂಗಿಗಳಿಗೆ ಸ್ಪಂದನೆ ಮಾಡಿ ಅವರ ಮನಸ್ಸಿನಲ್ಲಿರುವಂಥ ಕಷ್ಟಗಳನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ಇಲ್ಲಿ ಬೆಳಗಾವಿ ಜಿಲ್ಲೆ ಅಭಿವೃದ್ಧಿ ಮಾಡ್ಬೋದು. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಸಮರ್ಥ ನಾಯಕರಿದ್ದಾಗೂ ಕೂಡ ಹೊರಗಡೆಯಿಂದ ಒಬ್ಬ ರಾಜಕಾರಣಿಯನ್ನು ಬಾಡಿಗೆಗೆ ತಂದು ನಮ್ಮ ಜಿಲ್ಲೆಯಲ್ಲಿ ನಿಲ್ಲಿಸುವ ಅವಶ್ಯಕತೆ ಏನಿತ್ತು? ಅದು ಯಾರು? ಯಾವತ್ತು ಯಾವತ್ತು ಬೆಳಗಾವಿ ಜಿಲ್ಲೆ ಹಾಗೂ ಧಾರವಾಡ ಜಿಲ್ಲೆ ಈ ಅಭಿವೃದ್ಧಿಯ ವಿಚಾರಗಳು ಬಂದಿತ್ತಲ್ಲ, ಯೋಜನೆಗಳು, ಅದು ಯಾವುದೇ ಯೋಜನೆ ಇರಲಿ, ಹತ್ತು ಹನ್ನೆರಡು ಯೋಜನೆಗಳನ್ನ ನಾನು ಪಟ್ಟಿ ಪಟ್ಟಿಯಾಗಿ ಹೇಳ್ಬೋದು. ಆ ಒಂದು ಸಂದರ್ಭದಲ್ಲಿ ಗಟ್ಟಿಯಾಗಿ ಧಾರವಾಡ ಜಿಲ್ಲೆಯ ಪರವಾಗಿ ಧ್ವನಿ ಎತ್ತಿದ್ದ ಒಬ್ಬ ರಾಜಕಾರಣಿ ಇವತ್ತು ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್ ಅವರಿಗೆ ಬಿ ಜೆ ಪಿಯಲ್ಲಿ ಪ್ರತಿಯೊಂದು ಸ್ಥಾನ ಕೊಟ್ಟರವರು. ಒಬ್ಬ ಮುಖ್ಯಮಂತ್ರಿಯನ್ನು ಮಾಡಿದರು, ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿದರು, ಸ್ಪೀಕರ್ ಆಗಿದ್ರು ಅವರು, ಪಕ್ಷದ ಅಧ್ಯಕ್ಷ ಆಗಿದ್ದರು, ಎರಡು ಸರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ್ರವರು. ವಿಶೇಷವಾಗಿ ತಾವು ಇಲ್ಲಿ ಗಮನಿಸಬೇಕಂತಂದರೆ ಬೆಳಗಾವಿ ಜಿಲ್ಲೆಗೆ ಎರಡು ಸರಿ ಜಿಲ್ಲಾ ಉಸ್ತುವಾರಿ ಸಚಿವರಾದರು. ನನಗೆ ಆಶ್ಚರ್ಯ ಅನಿಸ್ತತಿ, ಜಗದೀಶ್ ಶೆಟ್ಟರ್ ಅವರು ವೇದಿಕೆ ಮೇಲೆ ಇರಬೇಕಾದ್ರೆ ಅವ್ರದ್ದೇ ಪಕ್ಷದ ನಾಯಕರು ನಮ್ಮ ಅಭ್ಯರ್ಥಿಯನ್ನು ನೀವು ನೋಡ್ಲಿಕ್ಕೆ ಹೋಗಬೇಡಿ, ಮೋದಿ ಸಾಹೇಬರ ಮೋತಿ ನೋಡಿ, ಮುಖ ನೋಡಿ ನಮಗೆ ಮತ ನೀಡಿ ಅಂತಂತಾರೆ. ನಾನು ಕೇಳಲಿಕ್ಕೆ ಬಯಸ್ತೀನಿ, ಎರಡು ಸರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಗದೀಶ್ ಶೆಟ್ಟರ್ ಅವರು ನಮ್ಮ ಜಿಲ್ಲೆಗೆ ಯಾವುದೂ ಕೊಡುಗೆನೇ ಕೊಟ್ಟಿಲ್ಲ. ಅವರು ಮಾಡಿದಂಥ ಕೆಲಸಗಳನ್ನ ಇವತ್ತು ಮುಂದಿಟ್ಟುಕೊಂಡು ಅವರು ಚುನಾವಣೆಗೆ ಹೋಗ್ಬೋದಾಗಿತ್ತು. ಏನು ಬೇಡಪ್ಪ, ನಮ್ಮ ಜಿಲ್ಲೆಗೂ ಕೊಡುಗೆ ಬೇಡ. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ತಮ್ಮ ಸ್ವಂತ ಹೆಸರಿನಲ್ಲಿ ಇವರಿಗೆ ಮತ ಕೇಳಲಿಕ್ಕೆ ಹೆದರಿಕೆ ಅಂತಂದರೆ ಇಂಥ ನಾಯಕತ್ವ ನಮ್ಮ ಬೆಳಗಾವಿ ಜಿಲ್ಲೆಗೆ ಬೇಕಾ?
ಓಕೆ ಓಕೆ ಹಟ್ಟಿಹೊಳಿ ಅವರೇ, ಇಲ್ಲಿ ಕಡಾಡಿ ಅವರೇ, ಯಾವ ಸ್ವರೂಪದಲ್ಲಿ ಯಾಕ ಸ್ಥಳೀಯ ವರ್ಸಸ್ ಹೊರಗಿನವರು, ಹೊರಗಿನ ನಾಯಕತ್ವ ಬೆಳಗಾವಿಯಂತಹ ಜಿಲ್ಲೆಗೆ ಬೇಕಿತ್ತ, ಈ ಗಂಡು ಮೆಟ್ಟಿನ ನಾಡಿಗೆ ಬೇಕಿತ್ತ ಅನ್ನುವಂತಹ ಪ್ರಶ್ನೆಯನ್ನು ಎತ್ತಿದ್ದಾರೆ. ಯಾವ ಸ್ವರೂಪದಲ್ಲಿ ಇದನ್ನು ನೀವು ಹೇಳ್ತೀರಿ? ಯಾಕಂದ್ರೆ ಬೆಳಗಾವಿಯಲ್ಲಿ ಬಹುಶಃ ನಮ್ಗೆ ತಿಳಿದ ಪ್ರಕಾರ ಬಿಜೆಪಿಯವರು ಕೂಡ ಸ್ಥಳೀಯ ನಾಯಕರಿಗೆ ಟಿಕೆಟ್ ಕೊಡ್ರಿ ಅಂತ ಕೇಳಿದ್ರಿ, ಆದ್ರೆ ಶೆಟ್ಟರ್ ಅವರು ಇವತ್ತು ಅಭ್ಯರ್ಥಿ ಆಗಿದ್ದಾರೆ. ಯಾವ ರೀತಿಯಲ್ಲಿ ಇದನ್ನು ಹೇಳ್ತೀರಿ?
ನಾನು ಹೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ಸಿನ ಇವತ್ತಿನ ಸ್ಥಿತಿಯನ್ನು ಕಂಡ ನನಗೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ. ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪಾರ್ಟಿ ಅದು. ಇವತ್ತು ಅವ್ರಿಗೆ ಹೇಳಲಿಕ್ಕೆ ಬೇರೆ ಸಬ್ಜೆಕ್ಟೇ ಇಲ್ಲ, ಯಾವುದೇ ವಿಷಯ ಇಲ್ಲ ಅವ್ರ ಹತ್ರ ಹೇಳಲಿಕ್ಕೆ. ಹೀಗಾಗಿ ಸ್ಥಳೀಯ ಹೊರಗಿನವರು ಅಂತಕ್ಕಂಥ ವಿಷಯವನ್ನು ಅವ್ರು ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ಸಿನ ಮುಖಂಡರನ್ನು ಕೇಳಲಿಕ್ಕೆ ಬಯಸ್ತೇನೆ, ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಗೆ ಲೋಕಸಭೆಗೆ ಸ್ಪರ್ಧೆ ಮಾಡ್ತಕ್ಕಂಥ ಒಬ್ಬೇ ಒಬ್ಬ ಕಾರ್ಯಕರ್ತರನ್ನು ತಯಾರು ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಅದು ಎಷ್ಟು ಅವಮಾನ ಕಾಂಗ್ರೆಸ್ ಪಾರ್ಟಿಗೆ. ಇವತ್ತು ಭಾಳಷ್ಟು ಕಾರ್ಯಕರ್ತರು ನಾವು ಸ್ಪರ್ಧೆ ಮಾಡ್ತೀವಂತ ಹೇಳಿದ್ರು ಕೂಡ ಆ ಯಾರು ಸಚಿವರಿದ್ದಾರೆ ಜಿಲ್ಲೆಯೊಳಗೆ, ಆ ಇಬ್ಬರು ಸಚಿವರು ತಮ್ಮ ಕುಟುಂಬದ ಸದಸ್ಯರನ್ನ ನಿಲ್ಲಿಸೋದ್ರ ಮುಖಾಂತರ ಬಹುಶಃ ಕಾರ್ಯಕರ್ತರಿಗೆ ಒಂದು ದೊಡ್ಡ ಅವಮಾನ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಹೀಗಾಗಿ ಇವತ್ತು ನಾನು ಹೇಳಲಿಕ್ಕೆ ಕೊಟ್ಟಿರುವಂಥದ್ದು, ಜಗದೀಶ್ ಶೆಟ್ಟರ್ ಅವರು ಒಬ್ಬ ಲಕ್ಕಿ ರಾಜಕಾರಣಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ಅಧಿಕಾರಗಳನ್ನು ಅಂದರೆ ಏರಿದಂಥ ಒಬ್ಬ ರಾಜಕಾರಣಿ ಯಾರಾದರೂ ಇದ್ರೆ ಜಗದೀಶ್ ಶೆಟ್ಟರ್ ಅವರು. ವಿರೋಧ ಪಕ್ಷದ ನಾಯಕರಾಗಿ, ಸಭಾಧ್ಯಕ್ಷರಾಗಿ, ಸಚಿವರಾಗಿ ಮತ್ತು ಮುಖ್ಯಮಂತ್ರಿಗಳಾಗಿ ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಭಾಳಷ್ಟು ಕೆಲಸವನ್ನು ಅವ್ರು ಮಾಡಿದ್ದಾರೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದು ಪಂಚಾಯಿತಿ ಚುನಾವಣೆ ಅಲ್ಲ, ಇದು ಲೋಕಸಭಾ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈಗಳನ್ನು ಬಲಪಡಿಸಲಿಕ್ಕೆ ಹೊರಟಿರ್ತಕ್ಕಂಥ ಚುನಾವಣೆ. ಹೀಗಾಗಿ ಸ್ಥಳೀಯ ಹೊರಗಿಂದು ಈ ಪ್ರಶ್ನೆ ಬರೋದಿಲ್ಲ. ನಾವು ಕೇಳಿದೀವಿ ಟಿಕೆಟ್ ನಾವು ಸ್ಥಳೀಯರಿಗೆ ಕೊಡ್ರಿ ಅಂತೇಳಿ, ಹಂಗಂತೇಳಿ ನಾವು ಅದಕ್ಕೆ ಸ್ಟಿಕಪಾಗಿ ನಿಲ್ಲೋಕೆ ಆಗೋದಿಲ್ಲ. ಮೋದಿಯವರ ವಿಚಾರಗಳನ್ನು ಬೆಂಬಲಿಸಲಿಕ್ಕೆ, ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಲಿಕ್ಕೆ ಜಿಲ್ಲೆಯ ಜನ ಕಾತರರಾಗಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಬೆಂಬಲವನ್ನು ಜನ ಕೊಡ್ತಾ ಇದ್ದಾರೆ.
ಓಕೆ.